ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಸಾಹಿತ್ಯ ಕುತ್ತಿಗೆಗೆ ರಿಷಿ ತಾಳಿ ಕಟ್ಬಿಟ್ನ ಅಷ್ಟು ಅಥವಾ ಅಷ್ಟರಲ್ಲಿ ಕರ್ಣ ಅಲ್ಲಿಗೆ ಬಂದ, ಯಾರ್ಯಾರು ಬಂದರು, Black Rose entry, my god, ಏನೇನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ಸಾಹಿತ್ಯಗೆ ರಿಷಿ ಅಂತ ಗೊತ್ತಾದರೂ ಕೂಡ ತನ್ನ ಚಿಕ್ಕ ನೋಡ್ದವ್ರೆ ಮದುವೆ ಆಗ್ತೀನಿ ಅಂತ ಕುತ್ಕೋತಾಳೆ. ಇದರಿಂದಾಗಿ ತಾತ ನೋಡಿದ್ಯಾ ನಮ್ಮ ಸಾಹಿತ್ಯ ಎಂಥವಳು ಅಂತ ಇವಾಗಾದರೂ ಅರ್ಥ ಆಯ್ತಾ ಅಂತ ವೆಂಕಟೇಶ್ ಕೇಳ್ತಾರೆ. ವೆಂಕಟೇಶ್ ಕೂಡ ತುಂಬಾನೇ ಎಮೋಷನಲ್ ಆಗ್ತಾರೆ, ಅಪ್ಪನ ಅಪ್ಕೊಂಡು ಅಪ್ತ ಅಳ್ತಾರೆ. ಬಟ್ ಏನೂ ಮಾಡೋಕೆ ಆಗ್ತಿಲ್ಲ. ಅವ್ರಿಗೂ ಕೂಡ ರಿಷಿ ಕೊಟ್ಟು ಮದುವೆ ಮಾಡೋದು ಇಷ್ಟ ಇಲ್ಲ. ಆದ್ರೆ ಗಜಗಾಮಿನಿ ರಿಷಿ ಭಯ ಅವರನ್ನ ಕೈ ಕಟ್ಟಾಕುವ ಹಾಗೆ ಮಾಡಿದ. ಭರತ್ ಮದುವೆ ನಿಲ್ಸೋಕ್ ಬರ್ತಾರೆ, ಬಟ್ ಭರತ್ನು ಕೂಡ ತಡೆದು ನಿಲ್ಸ್ಕೊಂಡಿದ್ದಾರೆ, ತಲೆಗೆ ಹೊಡೆದಿದ್ದಾರೆ. ಅಲ್ಲಿ ಗ್ರೀಷ್ಮ ಬಂದಿದ್ದೆ ನೀರೆರ್ಚಿ ಈ ಕಡೆ ಪ್ರಜ್ಞೆ ಬರುತ್ತೆ. ಸಾಹಿತ್ಯ ಮದ್ವೆ ನಿಲ್ಲಿಸ್ಬೇಕು ಅಂತ ಬರ್ತಿದ್ದಾಗೆ ರೌಡಿಗಳು ತಡಿತಾರೆ. ಸ್ವರೂಪ್ನು ಕೂಡ ತಡೆದು ರೌಡಿಗಳು ಇಟ್ಕೊಂಡಿದ್ದಾರೆ. ಇದರ ನಡುವೆ ಯಾವುದೇ ಕಾರಣಕ್ಕೂ ಈ ಮದ್ವೆ ನಡೀಬಾರ್ದು ಅಂತ ಹೇಳಿ ವನಜ ಮತ್ತೆ ಅರುಂಧತಿ ಇಬ್ರು ಕೂಡ ಇಲ್ಲಿ ಸಾಹಿತ್ಯ ಮದ್ವೆ ಹತ್ರ ಬರ್ತಾ ಇದ್ರೆ ಸಿಂಚು ಮತ್ತೆ ರಾಜೇಂದ್ರ ಪ್ರಸಾದ್ ಕೂಡ ಅವ್ರ ಜೊತೆ ಅಲ್ಲಿಗೆ ಬರ್ತಿದ್ದಾರೆ. ಜೊತೆಗೆ ಅವರು ಕೂಡ ಬಂದಿದ್ದಾರೆ. ಬಟ್ ಅವರನ್ನು ಕೂಡ ಯಾರು ಕೂಡ ಬಿಡ್ತಾ ಇಲ್ಲ. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ಮದ್ವೆನ ನಡೆಸಬಾರ್ದು ಅನ್ನೋದು ಅವ್ರದ್ದು ಕೂಡ ಇಂಟೆನ್ಷನ್ ಆಗಿದೆ. ಬಟ್ ರೌಡಿಗಳು ಅವ್ರನ್ನ ಕೂಡ ಬಿಡ್ತಿಲ್ಲ. ಈ ಕಡೆ ಕರ್ಣನ ಎಲ್ಲಾ ಒಂದು ಶತ್ರುಗಳು ಕೂಡ ಜೊತೆಗೆ ಸೇರ್ಕೊಂಡಿದೆ. ಕರ್ಣನ ಮದ್ವೆಗೆ ಹೋಗದೆ ಇರುವ ಹಾಗೆ ತಡೀತಾರೆ ಅಂತ ಅನ್ಕೊಂಡ್ರೆ ಅದು ಕೂಡ ಫೇಲ್ ಆಗತ್ತೆ. ಬ್ಲ್ಯಾಕ್ ರೋಸ್ ಎಲ್ಲ ಪ್ಲಾನ್ ಕೂಡ ಫೇಲ್ ಆಗ್ತದೆ. Because ಅವರನ್ನ ಕೂಡ ಕರ್ಣ ಅವ್ರ ಮೇಲೂ ಕೂಡ ಅಬ್ಬರಿಸಿ ಫೈನಲಿ ಅವ್ರಿಗೂ ಕೂಡ ಸಖತ್ತಾಗಿ ಹೊಡೆದಿದ್ದೆ ಅಲ್ಲಿಂದ ತಪ್ಪಿಸ್ಕೊಂಡು ಬರ್ತಿದ್ದಾರೆ. ಫೈನಲಿ ಮದುವೆ ಮನೆ ಕಡೆ ಬರಬೇಕು, ಇನ್ನೇನು ಮಾಡೋದು, ಬ್ಲ್ಯಾಕ್ ರೋಸೆ ಕರ್ಣ ಕಿಳಿಬೇಕಾಗಿದೆ. ಆ ಕಾರಣಕ್ಕೋಸ್ಕರನೇ ಇಲ್ಲಿ ಕರ್ಣನ ಸುತ್ತ ಡ್ರೋನ್ ಅನ್ನ ಬಿಡ್ತಾರೆ, ಬ್ಲ್ಯಾಕ್ ರೋಸ್ ಅನ್ನ ಇಡ್ತಾರೆ. ಇದನ್ನ ನೋಡಿದೆ ಕರ್ಣಂಗೆ ಗೊತ್ತಾಗ್ಬಿಡತ್ತೆ ಇದ್ರಿಂದ ಇರೋದು ಬ್ಲ್ಯಾಕ್ ರೋಸಾ ಅಂತ ಹೇಳಿ. ಹಾಗಾಗಿ ಇಲ್ಲೇ ಇರ್ಬೋದು ಅಂತ ಅನ್ಕೊಂಡಿದ್ದೆ ಹುಡುಕ್ತಾನೆ. ಫೈನಲಿ ಒಂದು ದೊಡ್ಡ ಬಿಲ್ಡಿಂಗ್ ನ ಮೇಲೆ ಒಂದಷ್ಟು ಅಂತಸ್ತಿನ ಮೇಲೆ ಬ್ಲ್ಯಾಕ್ ರೋಸ್ ನಿಂತ್ಕೊಂಡಿದ್ದಾರೆ. ಏ ಕರ್ಣ ಅಂತ ಹೇಳ್ತಿದ್ರೆ ನಿನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಏನ್ ಮಾಡ್ಕೊಳಕ್ಕಾಗುತ್ತೆ, ಸಾಹಿತ್ಯ ಜೊತೆಗೆ ಎಷ್ಟು ಅಂತ ಇರ್ತೀಯ, ಎಷ್ಟು ದಿನ ಇರ್ತೀಯ ಅಂತ ಕೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ನೀನ್ ಬದುಕಿದ್ರೆ ಅಲ್ವಾ ಸಾಹಿತ್ಯಕ್ಕೆ ತೊಂದರೆ ಕೊಡೋದು, ನಿನ್ ಕತೆನ ಇವತ್ತು ಮುಗಿಸ್ಬಿಡ್ತೀನಿ ಅಂತ ಹೇಳ್ತಿದ್ರೆ ನನ್ ಕತೆ ಮುಗ್ಸೋಕು ಮುನ್ನ ಕಟ್ಟಿ ಮೇಳ ಕೇಳಿಸ್ತಿದ್ಯಾ, ಇಲ್ಲೇ ಸಾಹಿತ್ಯ ಮದುವೆ ಆಗ್ತದೆ ಅಂತ ಹೇಳ್ತಿದ್ದಾಗೆ ಕಣ್ಣ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಬ್ಲ್ಯಾಕ್ ರೋಸ್ನ ಮುಗ್ಸೋಣ ಅಂತ ಅನ್ಕೊಂಡ್ರೆ ಇಲ್ಲಿ ಬ್ಲ್ಯಾಕ್ ರೋಸ್ ಹೇಳಿದ ಮಾತು ಕರ್ಣನನ್ನ ನಡಕ ಹುಟ್ಟಿಸ್ಬಿಡತ್ತೆ. ಹಾಗಾಗಿ ಆ ಕಡೆ ಹೋಗ್ಬೇಕಾಗಿದೆ. ಕರ್ಣ ಇತ್ತ ಕಡೆ ಆಲ್ರೆಡಿ ಎಲ್ಲಾ ರೀತಿಯ ಶಾಸ್ತ್ರಗಳು ನಡೆದಿದ್ದೆ, ಮಾಂಗಲ್ಯ ಧಾರಣೆ ಹಾಗೂ ಸಮಯ ಬಂದದ್ದಾಯ್ತು. ಋಷಿ ಕೈಗೆ ಪುರೋಹಿತರು ಕೂಡ ತಾಳಿ ಕಟ್ ಕೊಟ್ಟಿದ್ದಾಯ್ತು. ಇನ್ನೇನು ಋಷಿ ಕೈಯಿಂದ ಸಾಹಿತ್ಯ ಕುತ್ತಿಗೆಗೆ ಮಾಂಗಲ್ಯ ಧಾರಣೆ ಆಗಬೇಕು. ಅಷ್ಟರಲ್ಲಿ ಈ ಕಡೆ ಅರುಂಧತಿ ವನಜ ಫುಲ್ ಖುಷಿ ಪಡ್ತಾ ಇದ್ರೆ ಆ ಕಡೆ ವೆಂಕಟೇಶ್ ಅವ್ರಿಗೆ ಏನ್ ಮಾಡ್ಬೇಕು ಅಂತ ತೋಚ್ತಿಲ್ಲ. ಭರತ್, ಸ್ವರೂಪ್ ಎಲ್ಲಾ ಅಸಹಾಯಕರಾಗಿದ್ದಾರೆ. ಅಲ್ಲಿ ಕಾರಣ ಬ್ಲ್ಯಾಕ್ ರೋಸ್ ಹತ್ರ ಇದ್ದಾರೆ. ಓ ಮೈ ಗಾಡ್, ಹಾಗಿದ್ರೆ ಇಲ್ಲಿ ಸಾಹಿತ್ಯ ಕುತ್ತಿಗೆಗೆ ರಿಷಿ ತಾಳಿ ಕಟ್ಬಿಡ್ತಾರೆ. ಅಲ್ಲೇ ಅನುರಾಧ ಕೂಡ ಇದ್ದಾರೆ. ಏನಾಗ್ತಿದೆ ಇಲ್ಲಿ ಅಂತ ಅನ್ಕೊಂಡು ಬಾಯಿ ಮೇಲೆ ಬೆರಳಿಟ್ಕೋತಿದ್ದಾರೆ. ಹಾಗಿದ್ರೆ ಇಲ್ಲಿ ರಿಷಿ ನಿಜವಾಗ್ಲೂ ಸಾಹಿತ್ಯಗೆ ತಾಳಿ ಕಟ್ಟೋಕಂತೂ ಬರ್ತಾರೆ. ಬಟ್ ರಿಷಿ ತಾಳಿ ಕಟ್ಟೋಕ್ಕೂ ಮುನ್ನ ತಾಳಿ ತಗೊಂಡಿದ್ದೆ ಕರ್ಣ ತಾಳಿ ಕಟ್ಟೋ ಸಾಧ್ಯತೆ ತುಂಬಾನೇ ಇದೆ. ಹಾಗಿದ್ರೆ ಸಾಹಿತ್ಯ ಕೊರಳಿಗೆ ಕರಿಮಣಿ ಮಾಲೀಕ ಕರ್ಣನೇ ಕರಿಮಣಿಯನ್ನ ಧರಿಸ್ಬಿಡ್ತಾರೆ. ಹಾಗಿದ್ರೆ ಫೈನಲಿ ಬ್ಲ್ಯಾಕ್ ರೋಸ್ ಏನೇ ಮಾಡಿದ್ರು ಕೂಡ ಕರ್ಣ ಸಾಹಿತ್ಯ ಮದುವೆ ನಡೆದೇ ಹೋಗುತ್ತೆ ಅಂತ ಅನ್ನಿಸ್ತದೆ.